ಹಾಯ್ ಟಗರು ಪ್ರೇಮಿಗಳೆಲ್ಲರಿಗೂ ನಮಸ್ಕಾರ ದೋಸ್ತರು. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಜವಾರಿ ಮರಿ ಫೇಮಸ್ ಆದಂತ ಕೆರೂರು ಮಾರ್ಕೆಟ್ ಬಗ್ಗೆ ದೋಸ್ತರ. ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರ ಪ್ರತಿ ಮಂಗಳವಾರ ನಡೆಯುವಂತ ಸಂತೆ ದೋಸ್ತರ. ಇಲ್ಲಿ ಆಲ್ಮೋಸ್ಟ್ ನೋಡಿರ್ಬೇಕು ನೀವು, ಎಲ್ಲಾ ತರದ ಮರಿಗಳು ಬರ್ತವೆ ದೋಸ್ತರ. ನಾನ್ ನೋಡಿದ ಪ್ರಕಾರ ಜಾಸ್ತಿ ಬರೋದು ಜವಾರಿ ಮರಿ ಮತ್ತ ಎಳಗ ಮರಿ ದೋಸ್ತರ. ನೋಡೋಣ ದೋಸ್ತರ, ಇವತ್ತಿನ ವಿಡಿಯೋದಾಗ ಯಾವ ತರ ಮರಿ ಬಂದ, ಯಾವ ತರ ರೇಟ್ ನಡೆದವು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ದೋಸ್ತರ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಕ್ಳು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಬಾರಿ ದೋಸ್ತ, ವಿಡಿಯೋ ಚಾಲು ಮಾಡೋಣಂತ.
ಸೀದಾನೆ ಹೇಳಿಲ್ಲ ನಿನ್ಗೆ 15 ಹೇಳಿಲ್ಲ ಅದನ್ನ.
ಸೀದಾನ 15,000.
ಕನ್ನಡ ಬರತ್ತಂದಿನಿ ನಿನ್ಗೆ ಎತ್ತಾರ ಹೇಳಿಲ್ಲ ನಿನ್ 9 2,500 ಬಿಟ್ಟು ಹೇಳಿಲ್ಲ.
ನೋಡಿ, ಫುಲ್ ಇವತ್ತು ಕೆರೂರು ಮಾರ್ಕೆಟ್ ಒಳಗೆ ಎಳಗ ಮರಿಯಾಗ ಫುಲ್ ವ್ಯಾಪಾರ ನಡೀತದೆ ನೋಡ್ರಿ. ಮನ್ಸಿ ಬಂದ್ರೆ ತಗೋತಾರ ನೋಡ್ರಿ. ರೊಕ್ಕ ಎಷ್ಟರಲ್ಲಿ ಮರಿ ಮನ್ಸಿ ಬಂತಂತ ತಗೋತಾರಂತ ನೋಡ್ರಿ.
ಇಟ್ಟಿದ್ ಗುರಿ ತಪ್ಪಿಲ್ಲ.
ಇಟ್ಟಿದ್ ಗುರಿ ತಪ್ಪಲ್ಲ. ಹಂಗೈತನ ಮರಿ ಕ್ವಾಲಿಟಿ ಚೆನ್ನಾಗೈತಾ? ಚಾಯ್ಸಿಂಗ್ ಚಲೋ ಐತಾ? ಹಾ, ಶೋಕಿಗೆ ಕಟ್ಕೋಬಹುದು, ನಾಳೆ ಫೈಟಿಂಗ್ ಕಟ್ಕೋಬಹುದು, ಎರಡಕ್ಕೂ ನಡೀತಿದೆ. ನೀವೆಲ್ಲರೂ ಅದೇ ಗ್ರೂಪ್ನವ್ರ ನೋಡ್ರಿ.
ಹುಬ್ಬಳ್ಳಿ ಕೋಲ್ಪೇಟೆ.
ಬಾಬಾ ಹುಬ್ಳಿ ಕೋಲ್ಪೇಟೆ ಏರಿಯಾದಾರ ನೋಡ್ರಿ ಅನ್ನಾರು. ಬರ್ರಿ ದೋಸ್ತರ, ಎಳಗ ಮರಿ ಎಲ್ಲ ಮಕ್ಕೊಂದ ದೋಸ್ತರ. ಎಳಗ ಮರಿ ಯಾವ ತರ ರೇಟ್ ನಡೆದ ಕೇಳ್ ಬರ್ರಿ ದೋಸ್ತರ. ದೋಸ್ತ ನಮಸ್ಕಾರ ದೋಸ್ತ. ದೋಸ್ತ ಹೆಂಗೈತ್ರಿ ವ್ಯಾಪಾರ? 9.5 ನೋಡು ದೋಸ್ತರ, 9.5 ಸಾವಿರ ಹೇಳ್ತಾರ ನೋಡಿ. ಎಷ್ಟದ ಇವು? 20 ಮರಿ. ವ್ಯಾಪಾರ ನಡತ್ತನ? ಎಷ್ಟು ತನಕ ಯಾರ? 7,200 ಹಂಗ ನೋಡು, 7,200 ಹಂಗ ಕೇಳ್ತಾರಂತ. ನೀವ್ ಎಷ್ಟು ಬಂದ್ರೆ ಕೊಡೋರು ನಿಮ್ ಟಾರ್ಗೆಟ್?
7.5 ಬಂದ್ರೆ ಕೊಡ್ಬೇಕಂತ.
7.5 ನೋಡು ಸರ್, 7.5 ಬಂದ್ರೆ ಕೊಡ್ತಾರಂತ ನೋಡಿ. ಮರಿ ಅಡ್ಡಿಲ್ಲ, ಚೆನ್ನಾಗದ. ಬರ್ರಿ ದೋಸ್ತರ, ಇಲ್ಲಿ ಈ ಕಡೆ ಕೇಳ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ ಹೆಂಗೈತ್ರಿ ವ್ಯಾಪಾರ ಇವು?
15,000.
15,000 ನೋಡು ಸರ್, 15,000 ಹೇಳ್ತಾರ. ಎಷ್ಟು ತಿಂಗಳು ಅದಾವ್ರಿ?
ಇವು 4.5 ತಿಂಗಳ.
4.5 5 ತಿಂಗಳದವು ನೋಡು ಸರ್, 4.5 5 ತಿಂಗಳದ ಅಂತ. ಕೇಳ್ರೇನ್ರಿ ಯಾರು?
ಕೇಳ್ಯಾರ.
ಎಷ್ಟು ತನ ನಡೀತೆ ವ್ಯಾಪಾರ?
11.5 ಕೇಳ್ಯಾರ.
11.5 ತನ. ಮತ್ ನೀವ್ ಎಷ್ಟು ಬಂದ್ರೆ ಕೊಡ್ರಿ?
ನಾವು 12 ಬಂದ್ರೆ.
12 ಬಂದ್ರೆ ನೋಡ್ರಿ ಸರ್, 12,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಡ್ಡಿಲ್ಲ, ಮರಿ ಎಲ್ಲ ದೊಡ್ಡ ಸೈಜ್ ಲೆಂತ್ ಇರ್ತದವು, ಚೆನ್ನಾಗದ ನೋಡ್ರಿ. ನೋಡ್ರಿ ಸರ್, ಇಲ್ಲಿ ಅದ ದೋಸ್ತ. ಇವು ವ್ಯಾಪಾರ ಕೇಳಾಕತ್ತಂಗದ್ರ. ನಮಸ್ಕಾರ ಮಾಲಕ್ರ. ಮಾಲಕ್ರ ಕೇಳಿದ್ರೇನ್ರಿ? ಕೇಳಿದ್ರಿ ವ್ಯಾಪಾರ? ಇನ್ನ ಇಲ್ಲ. ಇನ್ನ ನಡ್ಯಾಕತ್ತಿಲ್ರಿ ವ್ಯಾಪಾರ. ಚೆನ್ನಾಗದ ಒಟ್ಟ. ಬರ್ರಿ, ಯಾವ ಥರ ಅದಾವ ಎಲ್ಲ ತೋರಿಸ್ತೀನಿ ನಿಮ್ಗೆ, ಯಾವ ಥರ ರೇಟ್ ನಡೆದವು. ಇಲ್ಲೆಲ್ಲ ಕೆಂಗುರಿ ಇದೆ ನೋಡಿ. ನೋಡ್ರಿ, ಎಲ್ಲ ಕೆಂಗುರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಅಣ್ಣ ಹೆಂಗೈತ್ರಿ ಅಣ್ಣಪ್ಪ?
ಅಣ್ಣ, ಇವೆಲ್ಲ ಕೆಂದ ಮರಿದವನ.
ಹಾ, ಎಲ್ಲ ಕೆಂದ್ ಮರಿ.
9.5 ಹೇಳ್ತೀನಿ.
9.5 ಸರ್ ವ್ಯಾಪಾರ ಐತ್ರಿ. ಹಾ, ಎಷ್ಟು ಬಂದ್ರೆ ಕೊಡ್ರಿ?
ಲಾಸ್ಟ್ 8 8.5 ತನಕ ಕೊಟ್ಬಿಡೋಣ.
8 8.5 ನೋಡ್ರಿ ಸರ್, 8.
ವ್ಯಾಪಾರ.
ಹಾ, ವ್ಯಾಪಾರ 11.5 ಸರ್.
9,500 ವ್ಯಾಪಾರ.
ಹಾ, 9.5.
8,500 ತನಕ ಕೊಟ್ಬಿಡೋಣ.
ನೋಡ್ರಿ ಸರ್, 8,500 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಡ್ಡಿಲ್ಲ, ಮರಿ ಎಲ್ಲ ಚೆನ್ನಾಗದು. ಒಂದು 15 16 ವೇಟ್ ಅದಾನೆ ತೂಕ.
ಅಷ್ಟು.
ನೋಡ್ರಿ, 15ರಿಂದ 16 ಲೈವ್ ವೇಟ್ ಬರ್ತಂತ ನೋಡ್ರಿ. ಅಡ್ಡಿಲ್ಲ. ಯಾವ್ರನ್ನ?
ಇದು ಮಾಲಿಗೆ.
ಮಾಲಿಗರನ್ನ. ಎಷ್ಟು ಅದೇನು ಮರಿ?
ಮರಿ ಏನೋ ಒಂದು 20 ಈಗ ಸದ್ಯಕ್ಕೆ.
20 ಅದಾವನ?
20 ಇದ್ದು ಅಣ್ಣ.
ಹಾ, ಕೊಟ್ರಿ ನಾನು? ಎಷ್ಟ್ ಕೊಟ್ರಿ?
ಈಗ ಕೊಟ್ಟವನ, ಈಗ 7 ಉಳ್ದಾವಣ್ಣ.
7 ಅವ್ರದ್ದು ಅಂದ್ರೆ 13 ಮರಿ ಕೊಟ್ರಿ ನೋಡ್ರಿ. 13 ಮರಿ ಕೊಟ್ಟಾರಂತ. ಅವು ಹೆಂಗ ರೇಟ್?
ಅವು 9,000 9,500 ನಾಲ್ಕು ಕೊಟ್ಟಿವಣ್ಣ.
9,000 ಮ್ಯಾಗ ನೋಡ್ರಿ ದೋಸ್ತ್ರ, 9,000 ಮ್ಯಾಗ ಕೊಟ್ರಂತ ನೋಡ್ರಿ. ನೋಡ್ ದೋಸ್ತ್ರ, ಇವೆಲ್ಲ ಜಾಸ್ತಿ ಮರಿ ಅದಾವ ದೋಸ್ತ್ರ. ಇವತ್ತು ನಾನ್ ನೋಡಿದಂಗ ಮಾಲ್ ಜಗ್ಗ ಬಂದತ್ ದೋಸ್ತ್ರ. ಎಳಗ ಮರಿ ಜಾಸ್ತಿ ಅಂದ್ರೆ ಜಾಸ್ತಿ ಬಂತ. ಇಲ್ಲೊಂದ್ ಐತ್ ನೋಡ್ ದೋಸ್ತ್ರ, ಒಳ್ಳೆ ಕ್ವಾಲಿಟಿ ಮರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗೈತ್ರಿ ವ್ಯಾಪಾರ ಇದು?
13 ರೀ.
13 ರೀ. ಕೇಳಾಕತ್ತಾರ ಏನು?
ಹ್ಞೂ.
ಎಷ್ಟು ತನಕ ಕೇಳಿದ್ರಿ?
12.
12. ನೋಡ್ ದೋಸ್ತ್ರ, 12,000 ತನಕ ವ್ಯಾಪಾರ ನಡತ್ ನೋಡ್ರಿ. ಮತ್ ನೀವ್ ಎಷ್ಟು ಬಂದ್ರೆ ಕೊಡ್ರಿ?
12 ರೀ.
12.5. ಇನ್ನು 500 ರೂಪಾಯಿದಾಗ ವ್ಯಾಪಾರ ನಿಂತೈತಿ ದೋಸ್ತ್ರ. ಇವು ನೋಡಿ ದೋಸ್ತ್ರ, ಮರಿ ಒಳ್ಳೆ ಕ್ವಾಲಿಟಿ ಮರಿ. ನೋಡಿ ದೋಸ್ತ, ಈ ಮರಿ ನೋಡಿ ದೋಸ್ತ್ರ, ಇದು ಸ್ವಲ್ಪ ಜವಾರಿ ಕಚ್ಚಿತ್ ಮರಿ ದೋಸ್ತ್ರ, ಜವಾರಿ ಕಚ್ಚಿತ್ ಇದು. ಇದು ಅಂಡ್ ಮರಿ ನೋಡಿ ದೋಸ್ತ್ರ, ಅಂಡ್ ಮರಿ ನೋಡಕ್ಕೂ ಸ್ಟೈಲಿಶ್ ಐತಿ. ವಾಪಸ್ ಈ ಮರಿ ನೋಡ್ ದೋಸ್ತ್ರ, ಇದು ಪಕ್ ಪ್ಯೂರ್ ಎಳಗ ನೋಡಿ ಮರಿ, ಪ್ಯೂರ್ ಎಳಗ ಮರಿ, ಒಳ್ಳೆ ಲೆಂತ್, ಒಳ್ಳೆ ಸೈಜ್ ಬರು, ಒಳ್ಳೆ ತೂಕ ಬರುವಂತ ಮರಿ ದೋಸ್ತ್ರ. ನೋಡ್ರಿ, ಅವು ಎರಡು ಮರಿ ಅಂತೂ ಭಾರಿ ಕ್ವಾಲಿಟಿ ಮರಿ ದೋಸ್ತ್ರ. ವಾಪಸ್ ಇದು ಒಂದ್ ಮರಿ, ಒಟ್ಟು ಟೋಟಲ್ ಮೂರ್ ಮರಿ ಇದಾವ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ ಹೆಂಗೈತ್ರಿ ವ್ಯಾಪಾರ? ಹೆಂಗೈತ್ರಿ?
ತೊಗೊಂಡಿವಣ್ಣ.
ತಗೊಂಡ್ರಿ ಅಣ್ಣ? ಹೆಂಗ್ ತಗೊಂಡ್ರಿ?
9ರಂಗೆ.
9ರಂಗ. ವಾಪಸ್ ಕೊಡ್ತೀರಿ?
ಇಲ್ಲ.
ಕೊಡಲ್ಲ. ಓ, ನಾನ್ ನೀವು ಕೊಡೋರು ಮಾಡಿದ್ದೆ. ಇರ್ಲಿ ಪರವಾಗಿಲ್ಲ, ಮರಿ ಚೆನ್ನಾಗದನ, ತಗೊಂಡಿದ್ದಕ್ಕೂ ಪರವಾಗಿಲ್ಲ. ನೀವು ಮೇಸ್ಗಳಕ ನೋಡ ಸರ್, ಮೇಸ್ಗಳು ಅಂತ ಯಾವ್ರಣ್ಣ?
ಹಾಂ, ಮಿಸಾಕ್. ತುಳಸಿಗೇರಿ.
ತುಳಸಿಗಿರಿ. ತುಳಸಿಗೆರೆಯಿಂದ ಬಂದಿರಿ. ತುಳಸಿಗೆರೆ ಹನುಮಪ್ಪ ನೋಡ ಸರ್, ತುಳಸಿಗೆರೆ ಹನುಮಪ್ಪ ಆ ಊರಿನವ್ರಿ. ನೋಡ ಮರಿ ಎರಡು ಮರಿ ಮಾತ್ರ ಚಾಯ್ಸಿಂಗ್ ಅಡ್ಡಿಲ್ಲ. ಈ ಮರಿ, ಈ ಮರಿ, ಈ ಮರಿ ನೀವು ನಾಳೆ ಕಟ್ಟಿದ್ರು, ಸ್ಟೈಲಿಶ್ ಕಟ್ಟಿದ್ರು ಚೆನ್ನಾಗ್ ಬರುತ್ತ.
ಹ್ಞೂ.
ವಾಪಸ್ ಅದು ಪ್ಯೂರ್ ಎಳಗ ಮರಿ. ಮೂರು ಮರಿ ಒಟ್ಟಿಗೆ ತಗೊಂಡ್ರಿ.
ಹಾಂ.
ಎಷ್ಟು ಕೊಟ್ರಿ ಅಂದ್ರೆ?
9,000.
9,000. ನೋಡ ಸರ್, 9,000 ಹಂಗೆ ತೊಂದ್ರ ನೋಡ್ರಿ, ಅಡ್ಡಿಲ್ಲ ಮರಿ. ನೋಡ್ ದೋಸ್ತ್ರಿ, ಇವು ಮರಿ ಅಪ್ಪಾರ ನಡಕತ್ತ ನೋಡ್ ದೋಸ್ತ್ರ. ಈ ಮರಿ ನೋಡ್ ದೋಸ್ತ್ರಿ ಹೆಂಗೈತಿ, ಒಳ್ಳೆ ಕ್ವಾಲಿಟಿ ಮರಿ ದೋಸ್ತ್ರಿ ಇವು. ಅಣ್ಣ ಒಟ್ಟು ಕೊಟ್ಟು ಆಗತ್ತ ನನ್? ಒಟ್ಟು ಕೊಟ್ಟು ಕೇಳ್ಯಾರ ನನ್? ಹೆಂಗ್ ಕೇಳಿದ್ರಿ?
9,000.
9,000 ಹಂಗ. ನೀವ್ ಎಷ್ಟು ಹೇಳಿದ್ರಿ?
ನಾವು 11,000.
11,000 ಹಂಗ.
ನಾ ಏನ್ ಹೇಳಕತ್ತ ನಿನಗ?
ನೋಡ ಸರ್, ಇವ್ರು ಫೈನಲ್ 11,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅವ್ರು 9,000 ತನಕ ಕೇಳಿದ್ರಂತ ನೋಡ್ರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಯಾವ್ರಣ್ಣ?
ನಮ್ಮ ನರ್ನೂರಣ್ಣ.
ನರ್ನೂರ ಅಣ್ಣ. ಮರಿ ನಿಮ್ಮ ಕೇಳಿದ್ರೇನ?
ಹ್ಞೂ. ಕೇಳಾಕತ್ತಾರಣ್ಣ.
ಎಷ್ಟು ಕೇಳಾಕತ್ತಾರ?
9:30 ಕೇಳ್ತಾರಣ್ಣ.
9.5 ತನಕ ವ್ಯಾಪಾರ ನಡತ್ತಿ. ನೀವ್ ಎಷ್ಟು ಬಂದ್ರೆ ಕೊಡ್ರಿ?
ನಾವೊಂದು 10ರ ಮಟ್ಟ ಬಂದ್ರೆ ಕೊಡ್ಬೇಕಣ್ಣ.
10,000 ಬಂದ್ರೆ ಕೊಡ್ತೀರೇನ್ರಿ? ನೋಡ್ರಿ ಸರ್, 10,000 ಬಂದ್ರೆ ಕೊಡ್ತಾರ. ಅಣ್ಣ ಈ ಮರಿ ಸಿಂಗಲ್ ಆಗಿ ಕೊಟ್ರೆ ಎಷ್ಟು ಕೊಡ್ತೀರಿ?
15,000 ಅಣ್ಣ.
15,000. ಒಳ್ಳೆ ಕ್ವಾಲಿಟಿ ಮರಿ ನೋಡ್ರಿ, ತಗೊಳಕ್ಕೂ ಅಡ್ಡಿ ಇಲ್ಲ. 15 ತಗೊಳಕ್ಕೂ ಅಡ್ಡಿ ಇಲ್ಲ. ನೋಡಿ ಸರ್, ಮರಿ ಹಂಗೈತಿ ಕರಿಗೆ ನಿಂದು. ನೋಡ್ರಿ, 10,000 ಬಂದ್ರೆ ಕೊಡ್ತೀರ ಒಟ್ಟು ಕೊಡ್ತು ಅಂದ್ರ? ನೋಡ್ರಿ, ಸಡ್ಡಕ್ಕೆ ಸೆಟ್ ಆದ್ರೆ 10,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ದೋಸ್ತರು ನೋಡ್ರಿ, ಎಲ್ಲವೂ ಜಾಸ್ತಿ ಅದ ನೋಡ್ರಿ ಮರಿ ಇವು. ನೋಡ್ರಿ, ನೀವು ನೋಡಕತ್ತಿರ್ಬೋದು, ಇವೆಲ್ಲ ಜಾಸ್ತಿ ಅದಾವ್ರಿ. ಇದ್ರಾಗೆಲ್ಲ ಒಂದೊಂದು ಕ್ವಾಲಿಟಿ ಮರಿ ಅದಾವು. ಹೆಂಗ್ ನಡೆದ ವ್ಯಾಪಾರ, ಎಷ್ಟ್ ತಿಂಗಳದ ಎಲ್ಲಾ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ಹೆಂಗ್ ಹೇಳ್ತೀರಿ ವ್ಯಾಪಾರ? 10.5 ಹಂಗ ನೋಡ್ ದೋಸ್ತರ, 10.5 ಹಂಗ ವ್ಯಾಪಾರ ಹೇಳ್ತಾರ್ರಿ. ಇವು ಎಷ್ಟ್ ತಿಂಗಳದ ಅಣ್ಣ?
ಒಂದು
3.5-4 ತಿಂಗಳು ಮರಿ.
3.5-4 ತಿಂಗಳದ ಒಂದ್ರಾಗ ಒಂದು ನೋಡ್ರಿ. 3.5-4 ತಿಂಗಳದ ಅದಾವಂತ. ಮರಿ ಅಡ್ಡಿಲ್ರಿ, ಜಗ್ ಜಾಸ್ತಿ ಅದ ಮರಿಗಳೆಲ್ಲ. ಮರಿ ಮುಂದ ಫ್ಯೂಚರ್ ಇರೋ ಮರಿ ದೋಸ್ತ್ರ. ಕೇಳ್ಯಾರ ನನ್ನ ವ್ಯಾಪಾರ ಎಷ್ಟು ತನ ನಡೀತೀನಿ?
8.5 ಅಂತ ಸರ್.
8.5 ನೋಡ್ರಿ, 8.5 ತನ ವ್ಯಾಪಾರ ನಡೀತಂತ್ರ. ನಿಮ್ ಟಾರ್ಗೆಟ್ ಇಷ್ಟು ಬಂದ್ರೆ ಕೊಡ್ತೀನಿ ಅಂತ? 9,200 ನೋಡ್ರಿ ದೋಸ್ತ್ರ, 9,200 ಬಂದ್ರೆ ಕೊಡ್ತಾರಂತ ನೋಡ್ರಿ ದೋಸ್ತರು. ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ ನೋಡ್ ದೋಸ್ತ್ರ. ಈ ಮರಿ ನೋಡ್ ದೋಸ್ತ್ರ, ಈ ಮರಿ ಹೆಂಗೈತಿ? ಈ ಮರಿ ಒಳ್ಳೆ ಲೆಂತ್, ಒಳ್ಳೆ ತೂಕ ಬಾರಿ ಮರಿ ದೋಸ್ತ್ರ. ಇವು ಹೆಂಗದ ರೇಟ್ ಕೇಳಂಬರ್ರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಅಣ್ಣ ಹೆಂಗೈತ್ರಿ ವ್ಯಾಪಾರ?
ಇವ್ರ ವ್ಯಾಪಾರ 12 13 ಹೇಳುದ್ರಿ.
12-13 ಸಾವಿರ. ಇವು ಸಿಂಗಲ್ ಆಗಿ ಕೊಟ್ರೆ ನೀ ಮರಿ?
ಆ ಸಿಂಗಲ್ ಆದ್ರ ಜಾಸ್ತಿ ಆಗತ್ರಿ.
ಸಿಂಗಲ್ ಆದ್ರೆ ಜಾಸ್ತಿ ಆಗತ್ತೆ. ಎಷ್ಟೇ ನೀ ಮರಿ ಆದ್ರೆ ಎಷ್ಟು ಕೊಟ್ರೆ?
ಅದನ್ನ ಸಿಂಗಲ್ ಆದಂದ್ರ 12.5 ಆದ್ಮ್ಯಾಗ ಆದ್ರ ಕೊಡುದು.
ಫೈನಲ್ 12.5 ಮ್ಯಾಗ ಇಲ್ಲ ಕೊಡಂಗಿಲ್ಲ. ಲಾಟಕ್ ಲಾಟ ಆದ್ರನ?
ಲಾಟಕ್ ಲಾಟರ್ ನೋಡ್ ಕೊಟ್ಬಿಡ್ತಾರೆ. 9, 9.5, 9,800 ಹಂಗ ಬಂದು ಕೊಟ್ಬಿಡ.
ಒಟ್ಟ 9,000 ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡಿ ದೋಸ್ತ್ರ. ಲಾಟಕ್ ಲಾಟ ಆದ್ರೆ 9,000 ಮ್ಯಾಗ ಬಂದ್ರೆ ಕೊಡ್ತಾರಂತ. ಸಿಂಗಲ್ ಇತ್ತು ಅಂದ್ರೆ 12.5 ಮ್ಯಾಗ ಅದ ಅಂತಾರೆ ನೋಡ್ರಿ. ಯಾವ್ರ ಮಲಕ್ರ?
ನಾವ್ ಇಲ್ಲೇ ನರ್ನೂರ್ ತಾಂಡದವ್ರು.
ನರ್ನೂರ್ ತಂಡದ್ರ, ಇಲ್ಲೇ ನರ್ನೂರ್ ಅಂತ ನೋಡ್ರಿ. ಇವು ಕೇಳಾಕತ್ತಾರ್ರಿ ಅವ್ರು ಒಬ್ಬೊಬ್ರು. ಇನ್ನ ಯಾವ್ದು ಚಾಯ್ಸಿಂಗ್ ಮಾಡಿಲ್ಲ ನೋಡ್ರಿ. ಒಳ್ಳೆ ಕ್ವಾಲಿಟಿ ಮರಿ ನೋಡ್ರಿ. ಲಾಟ್ರಿ ಲಾಟ್ರಿ ತೊಗೊಳಕ್ಕೂ ಅಡ್ಡಿ ಇಲ್ಲ, ಚೆನ್ನಾಗಿ ಮುಂದ್ ಫ್ಯೂಚರ್ ಇರೋ ಮರಿ ದೋಸ್ತರು. ಅಣ್ಣ ಎಷ್ಟು ತಿಂಗಳದ ನೀವು?
ಇನ್ನ ಇವು 4 ತಿಂಗಳ 3 ತಿಂಗಳದ ಅದಾವ ನೋಡ್ರಿ.
ಮಿಕ್ಸ್ ಅದಾವ ನೋಡಿ, ಒಂದ್ರಾಗ ಒಂದು ನೋಡಿ. 3 4 3.5 ಈ ತಿಂಗಳು ಹೆಚ್ಚು ಕಮ್ಮಿ ಅದಾವ ಅಂತ ನೋಡ್ರಿ. ನೋಡ್ ದೋಸ್ತರು, ಏನ್ ಆಗಲ್ಲ ವಿಡಿಯೋ ಮಾಡಕತ್ತಿದ್ದೆ. ಅವ ಮರಿ ರೀ, ಅವ ಮರಿ. ನೋಡ್ರಿ, ಈ ಮರಿ ಕೇಳಾಕತ್ತಾರ ಸಿಂಗಲ್ ಆಗಿ. ಅಣ್ಣ ಯಾವ ಮರಿ ಕೇಳಿದ್ರಣ್ಣ? ಯಾವ್ದು ಈ ಮರಿ? ನೋಡ್ರಿ, ಈ ಮರಿ ಕೇಳಾಕತ್ತಾರ ಅಂತ ನೋಡ್ರಿ ಸಿಂಗಲ್ ಆಗಿ. ಎಷ್ಟು ಹೇಳಿದ್ರಣ್ಣ ಅದು? 15.5. ನೀವು ಕೇಳಿದ್ರಣ್ಣ? ಕೇಳಿಲ್ಲ. ಎಷ್ಟು ಬಂದ್ರೆ ತಗೊಳ್ಳೋದು ಮತ್ತೆ ನೀವು ಕೇಳಾಕತ್ತೀರಿ ನೋಡ್ರಿ ದೋಸ್ತರ. ಇನ್ನೂ ವ್ಯಾಪಾರ ನಡೆಯತೈತಿ ನೋಡುತ್ತ ನೋಡ್ರಿ. 9,000 ಕೇಳಿದ್ರಿ ನೋಡ್ರಿ. ಇವತ್ತಿನ ಮಾರ್ಕೆಟ್ ಒಳಗೆ ಎಳಗ ಮರಿ ಫೇಮಸ್ ಅಂತ ಹೇಳಿದ್ರು ಪರವಾಗಿಲ್ಲ, ಯಾಕಂದ್ರೆ ಅಂತ ಒಳ್ಳೆ ಕ್ವಾಲಿಟಿ ಮರಿ ನೀವು.
ಸೀದಾನು ಹೇಳಿನ ನಿನ್ಗೆ 15 ಹೇಳಿದ್ನ ಅದನ್ನ.
ಸೀದಾನ 15,000
12.5 ಕೊಡತ್ತಂದಿನಿ ನಿನ್ಗೆ. ಎತ್ತಗಾರ ಹೇಳಿನ ನಿನ್ ಒಂಬತ್ತು 2,500 ಬಿಟ್ಟು ಹೇಳಿನ ಕೊಡಬೇಕಂತ ಹೇಳಿ ಹೇಳಿನಿ.
ನೋಡ್ರಿ. 12.5 ಬಂದ್ರೆ ಕೊಡ್ತಾರಂತ ನೋಡ್ರಿ. 9.5 ಕೇಳಿದ್ರಿ.
12,000 ಕೊಡೋಣ.
12,000 ಹೇಳಿದ್ರಿ ನೋಡ್ರಿ. ನೆಕ್ಸ್ಟ್ 12,000 ಹೇಳಿದ್ರೇನ್ರಿ? ಅವ್ರು 9.5 ತನಕ ಕೇಳಿದ್ರಲ್ಲ ನೋಡ್ರಿ. 9.5 ತನಕ ಕೇಳಿದ್ರೆ ವ್ಯಾಪಾರ ಬಗೆರ್ಲಿಲ್ಲ ನೋಡ್ರಿ. ಮರಿ ನೋಡ್ರಿ, ಮರಿ ಮಾತ್ರ ಎಕ್ಸ್ಪರ್ಟ್, ಯಾರ್ ಬೇಕಾದ್ರ ತಗೊಳಕ್ ಅಡ್ಡಿಲ್ಲ. ಏ ಹುಲಿ, ನೀ ಯಾರು ಕೇಳತ್ತೆ ಇದನ್ನ? ಹಾ, ಟಾಪ್ ಮರಿ ನೋಡೋದು ಕೇಳ ಕೇಳ, ನಿನ್ ರೇಟ್ ನೀ ಕೇಳ.
15.5 ಹೇಳಿದ್ರಿ. ಕೇಳಿ ನಿಮ್ ರೇಟ್ ನೀವು ಕೇಳ್ರಿ. ಎಷ್ಟು ಹೇಳಿದ್ರಿ? 8,000? 8,000 ಕೇಳಿದ್ರಿ ನೋಡ್ರಿ. ನೋಡ್ರಿ, ಇವ ವ್ಯಾಪಾರ ಫುಲ್ ಜೋರು ನಡೀತ್ರಿ ಇವತ್ತ ಈ ಮಾರ್ಕೆಟ್. ಮಾಲಕ್ರ ಅವ್ರನ್ನ ಅಲ್ಲಿದಾರ ನೋಡ್ರಿ. ಅಣ್ಣ ಹೇಳ ಇದು ರೇಟ್ ಇದು ಕೇಳತ್ತಾರ. ಇದು ಒಂದ್ ಮರಿ ಎಷ್ಟ್ ಹೇಳಿದ್ರಿ?
18.
18.5. ಈ ಒಂದ್ ಮರಿ 18.5 ಹೇಳಿದ್ರಿ ನೋಡ್ರಿ. ಒಳ್ಳೆ ರೇಟ್ ನಡ್ದ ನೋಡ್ರಿ ಇವು ವ್ಯಾಪಾರ ನೋಡ್ರಿ. ಫುಲ್ ಇವತ್ತು ಕೆರೂರು ಮಾರ್ಕೆಟ್ ಒಳಗೆ ಎಳಗ ಮರಿಯಾಗ ಫುಲ್ ವ್ಯಾಪಾರ ನಡೀತದ ನೋಡ್ರಿ ಇವತ್ತು.
ಇದು ಬಂದ 18.
ಈ ಮರಿ ಕೇಳತ್ತಾರ ಇವ್ರ. ಇದು ಚೆನ್ನಾಗೈತ್ ನೋಡ್ರಿ ಫ್ಯೂಚರ್.
14 ಕೊಡ.
14.
ಹೆಂಗಾರ ಹೋಯ್ತಿ ಬಂದಪ್ಪ ಏಟ ಹೋಯ್ತಿ ಮರಿ ಇದ್ದಂಗ ರೊಕ್ಕ.
ಕೇಳಿ ನಿಮ್ ರೇಟ್ ನೀವು ಕೇಳ್ರಿ, ಅದಕ್ಕೇನ ವ್ಯಾಪಾರದ. ಫುಲ್ 7,000 ಕೇಳಿದ್ರಿ ನೋಡ್ರಿ, ಕೊಡಲ್ಲ ಅಂತ ಹೇಳಿದ್ರಿ ನೋಡ್ರಿ. ಫುಲ್ ಬೇಜಾನ್ ವ್ಯಾಪಾರ ನಡೀತ್ ನೋಡ್ರಿ ಮರಿ. ಎಲ್ಲ ದೋಸ್ತ್ರಿ, ಇವತ್ ನಾನ್ ನೋಡಿದ ಪ್ರಕಾರ ಕೆರೂರ್ ಮಾರ್ಕೆಟ್ ಎಳಗ ಮರಿ ಫೇಮಸ್ ಅನ್ನಕ ಅಡ್ಡಿಲ್ಲ ನೋಡ್ರಿ ಇವು. ಇವತ್ತಿನ ಮಾರ್ಕೆಟ್ ಒಳಗ ಫೇವರ್ ಮರಿ ಅಂದ್ರ ಇವ ಅಂತ, ಇವ ಅಂತ ಹೇಳಕ್ ಅಡ್ಡಿ ಇಲ್ಲ ನೋಡ್ ದೋಸ್ತ್ರಿ.
ಚಲೋ ಅದ ಮರಿ, ಚಲೋ ಅದ.
ಇವತ್ತಿನ ಮೆಟ್ಟಗ ಎಲ್ಲರೂ ಸಿಂಗಲ್ ಸಿಂಗಲ್ ಬಾಳ ಜನ ಕೇಳಿದ್ರಿ ನೋಡ್ರಿ. ಐದಾರು ಮರಿ ಸಿಂಗಲ್ ಸಿಂಗಲ್ ಕೇಳಿದ್ರಾಗ ಲಾಟಕ್ ಲಾಟ ವ್ಯಾಪಾರ ನಡೆದಿಲ್ಲ, ಅಡ್ಡಿ ಇಲ್ರಿ ಮರಿ ಮಾತ್ರ. ನಿಮಗ್ ತೋರ್ಸೈತಿ ನೋಡ್ರಿ ಪೂರ್ತಿ ಯಾವ್ದ್ರ ಯಾವ ಮರಿ ವ್ಯಾಪಾರ ಆಗತ್ತೆ ಆ ಮರಿ ತೋರಿಸ್ತೀನಿ. ಎಲ್ರು ಕೇಳಾಕತ್ತಾರ. ರೇಟು ಬಗೆರವಲ್ಲು ರೇಟ್.
ಫೇಮಸ್ ಮರಿ
ಮೇಸರಿಗೆ ಮೇಸರಿ ಮಾತ್ರ ಮೆಸಿದಕ್ಕೂ ಮೆಸಿದಕ್ಕೂ ಸಾರ್ಥಕ ಆಗತ್ತ.
6 ತಿಂಗಳ.
ಹ್ಮ್ ಹ್ಮ್ ನೋಡ್ರಿ ಈ ಮರಿ ಕೇಳಿದ್ರಿ ನೋಡ್ರಿ.
ಏನ ಅಟ್ಟು ಕೊಟ್ಟು ಸಣ್ಣ ಇವ್ನ ಹಾಕೊಂಡ ಹತ್ತೂರ್ಯಾಗ ಕೇಳ್ತಾರ ನೋಡ, ಎಲ್ಲಿ ಕೇಳ್ತಿ?
ಎಷ್ಟು ಕೇಳಿದ್ರನ?
ಹತ್ತೂರ್ಯಾಗ ಕೊಡ್ಬೇಕಂತ.
10 ಹಂಗ ಕೇಳಿದ್ರನ್ರಿ? 10ರಂಗ ನೋಡ್ರಿ. ಯಾವ ಮರಿನ ನೋಡ್ರಿ, ಈ ಮರಿ 10,000 ಹಂಗ ಕೇಳಿದ್ರಿ ನೋಡ್ರಿ. ಸಿಂಗಲ್ ಆಗಿ ಒಟ್ಟು ಕೊಟ್ಟು ಕೇಳ್ತಾರಂದ್ರಿ ನೋಡ್ರಿ. ಎಲ್ಲ ನೋಡ್ರಿ ಆ ಮರಿಗ ಎಲ್ಲ ಫುಲ್ ವ್ಯಾಪಾರ ನಡತ್ ನೋಡ್ರಿ. ನೋಡ್ರಿ ಆ ಮರಿ ಒಳ್ಳೆ ಕ್ವಾಲಿಟಿ ಮರಿ ನೋಡ್ರಿ.
ಕೊಡ್ತೀಯಾ? ಹೋಗಿ ಹಿಡ್ಕೊ.
ಅಣ್ಣ ಚಾಯ್ಸಿಂಗ್ ಮಾಡತ್ತೀರಿ ಏನ್ ಮರಿ? ಎಸ್ ಮರಿ ಬೇಕಣ್ಣ?
3 ಮರಿ ಬೇಕು.
ಮೂರ್ ಮರಿ ನೋಡ್ರಿ, ಮೂರ್ ಮರಿ ಚಾಯ್ಸಿಂಗ್ ಮಾಡತ್ತೀರಿ ನೋಡ್ರಿ. ಅಡ್ಡಿಲ್ರಿ, ಎರಡು ಮರಿ ಮಾತ್ರ ಟಾಪ್ ಮರಿ.
ಇಲ್ಲಿ ಎಲ್ಲ ಕೊಡಕತ್ತಾರ ನೋಡಿ.
ಇನ್ನೊಂದ್ ಹಿಡ್ಕೊಂತಾರ ನೋಡ್ರಿ. ಈ ಮರಿ ಹೇಳ್ತಾರ ನೋಡ್ರಿ. ಯಾವ್ರ ಮಾಲಕರು?
ಇದು ಒಂದು ಅವು ಎರಡು ಮೂರು ಕುಡಿ ಏನತ್ರಿ ಅಂದ್ ಬಿಡ್ರಿ. ಯಾವ್ಯಾವ್ರಿ? ಮೂರ್ ಮೂರ್ ಇದು ಒಂದು ಯಾವ ಎರಡು ಇದು ಒಂದು.
ಅವು ಎರಡು ಮರಿ,
ಆತ ತುಪ್ಪರಿ ಮರಿ ತುಪ್ಪರಿ ಹೇಳ್ತೀನಿ.
ಇದೊಂದ್ ಮರಿ
ತುಪ್ಪರಿ ಹೇಳ್ತೀನಿ.
ವ್ಯಾಪಾರ.
8.5 ಹಂಗ್ ಕೊಟ್ಬಿಡು.
8.5 ಹಂಗ್ ಕೊಟ್ಟಾವ.
ಮೂರು ಮರಿ ಅಸ್ಲಿ.
ಕೇಳಿ ನಾನು. ನೀವು ಹೇಳು. 15,000.
ಮೂರು ಮರಿ 15,000 ಹೇಳ್ತಾರೆ ನೋಡ್ರಿ.
9,000 ಕೊಡ್ತೀನ?
9,000 ಅಂತ ಕೇಳಿದ್ರಿ ಮೂರು ಮರಿ.
ಹ್ಞೂ ಅಂದ್ರೆ 9,000.
ಒಂದ್ ನಿಮಿಷ, ಮರಿ ಐತಿ, ಮರಿ ಅಡ್ಡಿಲ್ಲ, ಜೋಡಲ್ ಮರಿ ಅದ.
ದಾವಣಗೆರೆ ಹೋಗ್ಬೇಕು.
ಹೌದಾ? ಕಳ್ಸ ನೀನೇ ಕಳ್ಸ
9,000 ಯಾರು ಕೊಡ್ತಾರ?
ಕೇಳಿದ್ರಿ ನೋಡ್ರಿ. ಅವು ಚಾಯ್ಸಿಂಗ್ ಮಾತ್ರ ಅಡ್ಡಿ ಇದ್ದಿಲ್ಲ, ವ್ಯಾಪಾರ ಆಗಿಲ್ರಿ ದೋಸ್ತ್ರಿ. ನೋಡ್ರಿ, ಇವೆರಡು ಮರಿ ತುಮಕೂರು ಅವ್ರಿಗೆ ಹಾಕಾಕತ್ತೀನಿ ನೋಡ್ರಿ ದೋಸ್ತ್ರಿ. ಅವ್ರು ಮೊನ್ನೆ ಅಮೌಂಟ್ ಹಾಕಿದ್ರು, ನಮ್ಗೊಂದ್ ಎರಡು ಎಳಗ ಮರಿ ಹಾಕಂತ ಹೇಳಿದ್ರು. ಹಂಗಾಗಿ ಮೊನ್ನೆ ತಗೊಂಡಿದ್ದೆ. ಇವತ್ತ ಈ ಗಾಡಿಗೆ ಹಾಕಿ ಕಳ್ಸಾಕತ್ತೀನಿ ನೋಡಿ ದೋಸ್ತ್ರೆ. ಇದು ತುಮಕೂರು ಮೇಲೆ ಹೋಗೋದು, ಬೆಂಗಳೂರು ಗಾಡಿ ಇದೆ. ಈ ಗಾಡಿಗೆ ಹಾಕಿ ಕಳ್ಸಾಕತ್ತೀನಿ ನೋಡ್ರಿ. ಮರಿ ಹೆಂಗದ ನೋಡ್ರಿ. ಈ ಮರಿ ನೋಡ್ರಿ, ಈ ಮರಿ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ, ಫ್ಯೂಚರ್ ಇರೋ ಮರಿ ದೋಸ್ತ್ರ. ದೋಸ್ತ್ರ ನೋಡ್ರಿ ದೋಸ್ತ್ರಿ, ಒಟ್ಟು ಹೆಣ್ಣು ಮರಿ ದೋಸ್ತ್ರ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ ಇವು. ಮುಂದೆ ಫ್ಯೂಚರ್ ಇರೋ ಮರಿ, ಒಳ್ಳೆ ಸೈಜ್ ಬರೋ ಮರಿ, ಹೆಣ್ಣು ಮರಿ. ಇವು ವ್ಯಾಪಾರ ಹೆಂಗ್ ಹೇಳ್ತಾರ ಕೇಳಂಬ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ ಹೆಂಗ್ ಐತ್ರಿ ವ್ಯಾಪಾರ?
ಇವು 7,200.
7,200 ನೋಡಿ ದೋಸ್ತ, 7,200 ಹೇಳ್ತಾರ. ಎಷ್ಟು ಬಂದ್ರೆ ಕೊಡ್ರಿ ನಿಮ್ ಟಾರ್ಗೆಟ್?
ನಮ್ಮ ಟಾರ್ಗೆಟ್ 6,500 ಬಂದ್ರಿ.
6,500 ನೋಡಿ ದೋಸ್ತ. ಆರು ನೋಡಿ ದೋಸ್ತರ, 6,500 ಬಂದ್ರೆ ಕೊಡ್ತಾರಂತ ನೋಡ್ರಿ. ತಗೊಳಕ್ ಅಡ್ಡಿ ಇಲ್ಲ ನೋಡ್ರಿ. ಕೆಂದ ಒಂದೆರಡು ಒಂದ್ ನಾಲ್ಕು ಬಿಳಿ ಬಿಳಿ ಅದ ನೋಡ್ರಿ, ಎಳಗ ಮರಿ ಇದಾವ್ರಿ, ಚೆನ್ನಾಗದ್ರಿ ಮರಿ, ಅಡ್ಡಿ ಇಲ್ಲ. ದೋಸ್ತರ ನೋಡ್ರಿ, ಈ ಮರಿ ದೋಸ್ತರ ಎಳಗದಾಗ ಜಾಲ್ ಮರಿ ಅಂತೀವಿ ದೋಸ್ತರ, ಜಾಲ್ ಮರಿ ನೋಡ ದೋಸ್ತರ, ಇನ್ನೂ ವಯಸ್ಸಿನಾಗ ಎಳಕೈತಿ ಜಾಲ್ ಮರಿ, ಒಳ್ಳೆ ಕ್ವಾಲಿಟಿ ಮರಿ ದೋಸ್ತರ. ಈ ಮರಿನ ತುಮಕೂರಿಗೆ ಹಾಕೈತಿ ನೋಡ್ರಿ. ತುಮಕೂರು ಒಬ್ರು ಮನೋಜನ ಅಂತಂದ್ರೆ ಅವ್ರಿಗೆ ಎರಡು ಮರಿ ಹಾಕಿದೆ, ಅವ್ರಿಗೆ ಹಾಕ್ತಾ ಇದೀನಿ ನೋಡ್ರಿ. ಮರಿ ಅಡ್ಡಿಲ್ಲ, ಚೆನ್ನಾಗೈತಿ, ಒಳ್ಳೆ ಕ್ವಾಲಿಟಿ ಮರಿ. ಮರಿ ಹಂಗೈತಿ ಕಮೆಂಟ್ ಮಾಡಿ ದೋಸ್ತರ. ದೋಸ್ತರ ಬರ್ರಿ, ಕರೆ ಮರಿ ಆಯ್ತು ರೇಟ್ ನಡೆದ ನೋಡಂ ಬರ್ರಿ ದೋಸ್ತರ.
ಹೇಳ್ಬೇಕು ಕೇಳು, ಅದ್ರ ಸಂಬಂಧ.
ಅಣ್ಣ ನಮಸ್ಕಾರ ರೀ.
ನಮಸ್ತೆ ಬರ್ರಿ ಅಣ್ಣ.
ಅಣ್ಣಾರ ಹೆಂಗ್ ನಡೆದವ್ರಿ ವ್ಯಾಪಾರ?
ಅಣ್ಣ 10:30 ಹಂಗೆ ಕೇಳತ್ತಾರಣ್ಣ.
ಇವು 10.5 ಹೆಂಗ್ ಕೇಳ್ರೇನ್ರಿ?
ಹ್ಞೂ ಅಣ್ಣ.
ನೀವ್ ಎಷ್ಟು ಹೇಳ್ತೀರಿ?
ಅಣ್ಣ 12,000 ಹಾಕೊಂಡು ಬರ್ತೀವಿ ಅಣ್ಣ.
12,000.
ಹ್ಞೂ ಅಣ್ಣ.
12,000 ಬಂದ್ರೆ ಕೊಡ್ತೀರಿ ನೋಡ್ರಿ.
ಹ್ಞೂ ಅಣ್ಣ.
ಇವು ಮರಿ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ. ಈ ಹಂಚಿಕ್ ಮರಿ 12,000 ಕೊಡ್ತೀರಿ ನಾ?
ಹಾಂ, 12,000 ಯಾವ ಬೇಕಾದ್ರೆ 12,000 ಕೊಡ್ತೀವಿ.
ಯಾವ್ದು ಬೇಕಾದ್ ತೋಲಿ 12,000 ನೋಡ್ರಿ. ಇವು 10.5 ತನ ವ್ಯಾಪಾರ ನಡೆದಂತ 12,000 ಬಂದ್ರ ತೊಗೊಂಡವ್ರಿ ಅಂತಾರ ನೋಡ್ರಿ ಅಣ್ಣಾರ. ದೋಸ್ತರು ನೋಡ್ರಿ, ಇದು ಮರಿ ಚೆನ್ನಾಗೈತಿ ನೋಡ್ರಿ ಸರ್, ಹಂಚಿಕ್ ಮರಿ. ನೋಡ್ರಿ ಸರ್, ಮರಿ ಹಂಗೈತಿ, ಗಡ್ಡಾಗು ಚಲೋ ಬರ್ತ, ಒಳ್ಳೆ ಕ್ವಾಲಿಟಿ ಮರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗೈತ್ರಿ ಹಬ್ರಿ?
ಅಣ್ಣ 12:30 ಹೇಳ.
12.5 ನೋಡ ಸರ್, ಈ ಮರಿ 12,500 ಹೇಳ್ತಾರೆ ನೋಡ್ರಿ. ಅಣ್ಣ ಎಷ್ಟು ಬಂದ್ರೆ ಕೊಡುದು?
ಅಣ್ಣ 10:30 ಬಂದು ಕೊಡ್ತೀನಿ.
10.5 ನೋಡ್ರಿ ಸರ್, ಈ ಮರಿ 10.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ತಗೊಳಿಕ್ ಅಡ್ಡಿ ಇಲ್ಲ. ಎಷ್ಟ್ ತಿಂಗಳದೈತಿ ಇದು?
ಇದ್ರ ಬಂದು 3-4 ತಿಂಗಳು.
ಒಂದ್ 3-4 ತಿಂಗಳದ್ದು. 3-4 ತಿಂಗಳದಂತ ಇಲ್ಲ, ಇನ್ನ 3 ತಿಂಗಳದ ಐತಣ್ಣ. ಕರೆಕ್ಟ್, ಒಂದ್ 3 ತಿಂಗಳದ ಐತಿ ನೋಡ್ರಿ. ಗಡ್ಡೆ ಚಲೋ ಐತಿ ನೋಡ್ರಿ, ಮರಿ ಹಸ ಐತಿ, ಚೆನ್ನಾಗ್ ಐತಿ ನೋಡಕ್. ಅಣ್ಣಾರ ನೋಡ್ರಿ, ಇವ್ ಮರಿ ವ್ಯಾಪಾರ ನಡೆದವ್ರಿ, ಹೆಂಗ್ ನಡೆದ ಕೇಳಂಬರ್ರಿ.
ನೋಡ್ರಿ, ಇವ್ರ ಹಿರಿಯರು ಕೇಳಾಕತ್ತಾರ.
ಯಾವ ಏನು?
ಮರಿ ಚೆನ್ನಾಗದ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ, ಅಡ್ಡಿಲ್ಲ.
ಇದನ್ನ ಕೇಳೋಣ ಇದನ್ನ.
ಈ ಮರಿ ಕೇಳಾಕತ್ತಾರ ನೋಡ್ರಿ.
ನಾಲ್ಕುವರೆ ಬೇಕಾದ, ನಾಲ್ಕುವರೆ ಬೇಕಾದ ಹಿಡ್ಕೊ.
ಅಂದಿನಲ್ಲ 8,000 ಅಂದಿ. ನೋಡ
8,000ದಂಗ್ ಕೇಳಿದ್ರು ನೋಡ್ರಿ.
ಆಗಿಲ್ಲ, ಇನ್ನೂ ಕೊಟ್ಟಣ. 6, 7.
ಯಾವ ದೋಸೆ ತೊಂದಿನ? ಯಾವ ತಂದಿ? ಬೇರೆ ತಂದಿನ?
17.
ಎಷ್ಟಕ್ಕೆ ತಂದಿರಿ? 17.5. ನೋಡ ಸರ್, ಅವ್ರ ಅನ್ನಾರ ಒಂದ್ ಮರಿ ತಗೊಂಡ್ 17.5 ಕೊಟ್ಟು ತಗೊಂಡ್ರ ನೋಡ್ರಿ.
8,500 ಕೊಡ್ತೀನಿ ಅಂದಿ ಕೊಡ.
ಇವ್ರು 8.5 ಕೇಳಾಕತ್ತಾರ ನೋಡ್ರಿ. ಈ ಮರಿ 8.5 ಅಂತ ಕೇಳತ್ತಾರ.
8.5 ಕೊಡ್ತೀನಿ, 8.5.
8.5 ಮಾಲಕರು ಕೇಳಿದ್ರು, ಅವ್ರು 12.5 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ.
12.5 ಹೇಳ್ತಾನ. ಹೆಂಗಪ್ಪ?
12.5.
8.5 ಕೊಡ್ತಿಲ್ಲ. ಇರ್ಲಿ ಬಿಡಪ್ಪ, ನಡಿ ಬಮ್ ನಡಿಯಪ್ಪ. ಇವತ್ತ ಮರಿ ಒಯ್ದಕ್ಕ ನನಗೆ.
ಅಡ್ಡಾಡಿ ನೋಡ್ಕೊಂಬ, ಈ ಸೈಜ್ ಮರಿ ಅಡ್ಡಾಡಿ ನೋಡ್ಕೊಂಬರಿ, ಅಲ್ಲೇ ಅಡ್ಡಾಡಿ ಹಂಗ ಬೇಡ.
ನೋಡ್ರಿ, 12.5, 12ರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ.
ನಿಂಗನ ಮರಿ ಗಂಟೆ ಕೊಡ್ತಾನ.
ದೋಸ್ತರ ನೋಡಿ, ಈ ಮರಿ ನೋಡ್ ದೋಸ್ತರ, ಇದು ಎಳಗದಾಗ ಜವಾರಿ ಕಚ್ಚೈತ್ರಿ, ಜಾತ್ಯಾಗ ಐತ್ರಿ ಮರಿ. ಈ ಮರಿ ಕೇಳ್ರ ಅಲ್ಲ, ಈ ಮರಿ ಕೇಳಿದ್ರ ಎಷ್ಟು ಕೇಳ್ರಿ?
ನೋಡ್ರಿ. 10:30ಗೆ.
10.5. ಅವ್ರ ಎಷ್ಟು ಹೇಳಿದ್ರಿ?
12.5.
12.5. ನೋಡ್ ದೋಸ್ತರ, ಅವ್ರು 12.5 ಹೇಳ್ತಾರ, ಇವ್ರು 10.5 ಕೇಳ್ರಿ ನೋಡ್ರಿ.
11ಕ್ಕ.
ಮರಿ ಚಂದ ಐತಿ, 11,000 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ.
9:30 ಒಳಗೆ ಹೇಳಕತ್ತಾರ. ಬೇಡ, ಯಾಕಂದ್ರ ಒಂದರ ಕೊಡ್ತಾರ.
11 ಹೋದ್ರ ಅಂದಣ ಐತಿ ಮರಿ ಹಾಕಿಲ್ಲ.
11,000 ಬಂದ್ರೆ ತೊಗೊಂಡೋಗಂತಾರ ನೋಡ್ರಿ ಅವ್ರು. ದೋಸ್ತರ ನೋಡ್ರಿ, ಈ ಮರಿನ ದೋಸ್ತರ ನಾನ್ ಜಸ್ಟ್ ಈಗ ತಗೊಂಡಿನ ದೋಸ್ತರ. ಕಡೂರವ್ರ ಒಬ್ರು ಅನ್ನೋರ್ ಅಮೌಂಟ್ ಹಾಕಿದ್ರು, ಅವ್ರಿಗೆ ಇದನ್ನ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡಾಕತ್ತೀನಿ ನೋಡ್ ದೋಸ್ತರ. ಒಳ್ಳೆ ಕ್ವಾಲಿಟಿ ಮರಿ ದೋಸ್ತರ. ನನಗ್ ಚಾಯ್ಸಿಂಗ್ ಐತ್ ದೋಸ್ತರ, ತಗೊಂಡಿನಿ ಅಂಚಿಕ್ಕ. ವಾಪಸ್ ಹುರುಗ್ ಮರಿ ನೋಡ್ರಿ, ಹುರುಗ್ ಮರಿ, ಜೋಡಲ್ ಮರಿ ಇದು. ಅಣ್ಣ, ಮರಿ ಹೆಂಗೈತಿನ?
ಮಸ್ತ್ ಐತನ.
ಮರಿ ಕ್ವಾಲಿಟಿ ಚೆನ್ನಾಗೈತಾ?
ಚೆನ್ನಾಗೈತೆ.
ಚಾಯ್ಸಿಂಗ್ ಚಲೋ ಐತಾ? ಶೋಕಿಗೆ ಕಟ್ಕೋಬಹುದು, ನಾಳೆ ಫೈಟಿಂಗ್ ಕಟ್ಕೋಬಹುದು, ಎರಡಕ್ಕೂ ನಡೀತಿದೆ ನೋಡ್ ದೋಸ್ತರ.
ಕಟ್ಬೋದಲ್ಲ.
ಒಬ್ರು ಅಣ್ಣಾರ ಅವ್ರ ಬಗ್ಗೆ ಅವ್ರ ಬ್ಯಾಗ್ ಏನ್ ಬರುತ್ತಂತ ಕೇಳಿದ್ ನೋಡ್ ದೋಸ್ತರ. ನೋಡ್ರಿ, ನಿಮ್ಗೆ ತೋರ್ಸಾತೀನಿ, ಈಗ ಹಾಕಿ ಕಳಿಸ್ತೀನಿ ನೋಡ್ರಿ ಮರಿನ. ದೋಸ್ತರು ನೋಡ್ರಿ, ಈ ಮರಿ ನೋಡ್ ದೋಸ್ತರ, ಈ ಮರಿ ವಾಪಸ್ ಆ ಮರಿ ಕಡ್ಲ. ಇದು ಬಿಳ್ಕಾಲ್ ಮರಿ ನೋಡ್ ದೋಸ್ತರ, ಬಿಳ್ಕಾಲು ಹೊಟ್ಟೆ ಅಂತೆಲ್ಲ ಸ್ವಲ್ಪ ಬೆಳಗೈತಿ. ಮರಿ ಚೆನ್ನಾಗೈತ್ರಿ. ಆ ಕಡೆದ ಕಡ್ಲ, ಈ ಕಡೆದ ಬಿಳ್ಕಾಲ್ ಮರಿ ಚೆನ್ನಾಗದ ನೋಡ್ರಿ. ಗಡ್ಡೆ ಗಡ್ಡೆ ಇವ್ ರೇಟ್ ಹೆಂಗದ ಕೇಳ್ಬರ್ರಿ. ಅಣ್ಣ, ರೇಟ್ ಹೆಂಗೈತಿ ಇವ್ರು?
15.5.
15.5 ನೋಡ್ ದೋಸ್ತರ, 15,500 ಹೇಳ್ತಾರ ನೋಡ್ರಿ. ಎಷ್ಟು ತನ ಹೇಳ್ತಾ ವ್ಯಾಪಾರ?
11.5 ತನ ನೋಡ್ ದೋಸ್ತರ, 12.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದಾರ ತೋಲಿ 12.5. ನೋಡ್ ದೋಸ್ತರ, ಮರಿ ಚೆನ್ನಾಗದ ನೋಡ್ರಿ. ಕಾಕ್ಲಿ ಮರಿ, ಇದು ಬಿಳ್ಕಲ್ ಮರಿ ನೋಡ್ರಿ. ಗಡ್ಡೆಗೆಲ್ಲ ಚಲೋ ಐತ್ ಮರಿ. ಇವು 12.5 ಬಂದ್ರೆ ಕೊಡ್ತಾರಂತ ನೋಡ್ರಿ ದೋಸ್ತರ್. ನೋಡ್ರಿ ಈ ಮರಿ ನೋಡ್ರಿ ದೋಸ್ತರ, ಈ ಮರಿ ಒಂಥರ ಸ್ಪೆಷಲ್ ತರ ಐತ್ ದೋಸ್ತರ. ನೋಡ್ರಿ ಗಡ್ಡೆಗೂ ಚಲೋ ಐತ್ ಮರಿ. ಅಣ್ಣ ಇದು ಯಾವ ಮರಿ ಅಣ್ಣ? ಇದು ಜಾಲ ಅಣ್ಣ ಮಸಗ? ಜಾಲ ನೋಡ್ ದೋಸ್ತರ, ಜಾಲ್ ಮರಿ. ಚೆನ್ನಾಗೈತಿ ನೋಡ್ ಮರಿ. ಗಡ್ಡೆ ಗಿಡ ಜಾತ್ರೆಗೂ ಹೊಸ ಐತಿ. ತಮ್ಮ ಎಷ್ಟ್ ಐತಿ ವ್ಯಾಪಾರ?
14.
14.5. ನೋಡ್ ದೋಸ್ತರ, 14.5 ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಕೊಡ್ದ?
13.
13 ಫೈನಲ್. 10,000 ಕೊಡ್ತೀಯ? ಕೊಡು ಐತಿ, ಕೇಳಿದ ಕರೆಕ್ಟ್ ಐತಿ. 10,000ಕ್ಕ ನೋಡ್ರಿ, 10,000 ಕೇಳಿದ್ರೆ ಕೊಡಲ್ಲ ಅಂತನ್ರಿ. ತಮ್ಮ ಒಟ್ಟ ಫೈನಲ್ ಎಷ್ಟು ಬಂದ್ರೆ ಕೊಡ ನಿನ್ ರೇಟ್ ಹೇಳಿ.
ಫೈನಲ್ 13.
13 ರೇಟ್ ಹಿಡ್ಕೊಂಡ್ ಕುಂತಾನ್ರಿ ಹುಡುಗ. ಫೈನಲ್ 13 ಬಂದ್ರೆ ಕೊಡ್ತಾರಂತ ನೋಡ್ರಿ. ಈ ಮರಿ, ಈ ಮರಿ ಜಾಲ್ ಮರಿ
ಅದು 14 ರೀ.
ಅದು 14 ರೀ. ಅದನ್ನ ಎಷ್ಟು ಬಂದ್ರೆ ಕೊಡುದು?
ಅದು 12 ಇಲ್ಲ 13 ಬಂದ್ರೆ.
ದೋಸ್ತ್ರಿ ನೋಡ್ರಿ ಈ ಮರಿ ನೋಡ್ ದೋಸ್ತ್ರಿ, ಇದು ಹೊಟ್ಟೆ ಅಂತಲೇ ಬೀಳದ್ ಕಚ್ಚಿದ್ದ ವಾಪಸ್ ಬಿಳ್ಕಲ್ ಮರಿ, ವಾಪಸ್ ಬಲ್ ಮರಿ ನೋಡ್ ದೋಸ್ತ್ರ. ಬಲ್ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ ದೋಸ್ತ್ರ. ನಾಲ್ಕು ಕಾಲ್ ಬಿಳ್ಕಲ್ ಐತಿ ನೋಡ್ ದೋಸ್ತ್ರ, ನಾಲ್ಕು ಕಾಲ್ ಬಿಳ್ಕಲ್ ಐತಿ. ಒಂಥರ ಈ ಮರಿ ನನಗನ್ಸಿ ಮಟ್ಟಾಗ ಒಂಥರ ಸ್ಪೆಷಲ್ ಸ್ಪೆಷಲ್ ತರ ಕಾಣಿಸುತ್ತೆ ನೋಡ್ರಿ. ಸ್ಪೆಷಲ್ ತರ ಮರಿ ಚೆನ್ನಾಗೈತಿ, ಅಡ್ಡಿ ಇಲ್ಲ. ಒಳ್ಳೆ ಕ್ವಾಲಿಟಿ ಮರಿ, ಜಾತ್ರೆಗೂ ಐತಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ಹೆಂಗ್ ಹೇಳ್ತೀರಿ ವ್ಯಾಪಾರ?
14 ಹೇಳೋದು, 12 ಬಂದು ಕೊಡೋದು ನೋಡ್ರಿ.
14.5 ಹೇಳ್ತೀರಿ, 12.5 ಬಂದ್ರೆ ಕೊಡ್ತೀರಿ ನೋಡ್ ದೋಸ್ತ. 14.5 ಹೇಳ್ತಾರಂತ. ಫೈನಲ್ ಫೈನಲ್ ಅನ್ರಿ?
ಹಾ, ಫೈನಲ್ 12.
ಫೈನಲ್ 12.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ತಗೊಳಕ್ ಅಡ್ಡಿ ಇಲ್ರಿ.
14 ರೀ.
ಒಳ್ಳೆ ಟಾಪ್ ಮರಿ, ಮುಂದ ಫ್ಯೂಚರ್ ಇರೋ ಮರಿ ದೋಸ್ತ್ರಿ ಇದು. ಬರ್ರಿ ದೋಸ್ತ್ರಿ, ಎಳಗ ಮರಿ ಯಾವ ತರ ನಡೆದು ನೋಡೋಣ ಬರ್ರಿ ದೋಸ್ತ್ರಿ. ಇದು ಎಳಗ ಮರಿ ಒಳ್ಳೆ ಸೈಜ್ ಐತಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ಎಷ್ಟು ಹೇಳ್ತೀರಿ ವ್ಯಾಪಾರ?
38 ಹೇಳಿದೆ ನೋಡ.
38,000. ಈ ಸಲ ಐತಣ್ಣ ನಾಲ್ಕಲ್ಲಿ ನೋಡಿ ದೋಸ್ತ್ರಿ, ನಾಲ್ಕಲ್ಲಿ ಮರಿ ಅಂತ 38,000 ವ್ಯಾಪಾರ ಹೇಳ್ತಾರ.
ನಾಲ್ಕಲ್ಲಿದೆ ನೋಡ.
ಕೇಳ್ರನ್ರಿ ಯಾರ?
ಹಾಂ, ಕೇಳ್ಯಾರ.
ಎಷ್ಟು ಕೇಳ್ರಿ?
29 ಕೇಳ್ಯಾರ.
29,000. ನೋಡಿ ದೋಸ್ತ್ರಿ, 29,000 ತನ ವ್ಯಾಪಾರ ನಡೀತಂತ. ಎಷ್ಟು ಬಂದ್ರೆ ಕೊಡುದು? ಎಷ್ಟು ಬಂದ್ರೆ?
30 ಬಂದ್ರೆ ಕೊಡೋಣ.
30 ಬಂದ್ರೆ ನೋಡ್ರಿ, 30 ಬಂದ್ರೆ ಕೊಡ್ತಾರಂತ ನೋಡ್ರಿ. 1,000 ರೂಪಾಯಿದಾಗ ವ್ಯಾಪಾರ ನಿಂತೈತಿ, ತಗೊಳಕ್ ಅಡ್ಡಿ ಇಲ್ಲ. ಇದು ಲೈವ್ ವೇಟ್ ಒಂದ್ 40ರಿಂದ 50 ಬರ್ಬೋದಲ್ಲ ವೇಟ್?
ಹೆಚ್ಚು ಬರ.
ಹೆಚ್ಚಿಗೆ ಬರ್ತ ನೋಡಿ ದೋಸ್ತ್ರಿ, ಹೆಚ್ಚಿಗೆ ಹೇಳ್ತಾರೆ ನೋಡ್ರಿ. ಯಾವ್ರನ್ನ?
ನಾವು ಸುಳಿದ.
ಸುಳಿ ಬರ, ಸುಳಿ ಬೈದಂತ ನೋಡ್ರಿ ಮರಿ. ಬರ್ರಿ ದೋಸ್ತ್ರಿ, ಇಲ್ಲೊಂದು ವ್ಯಾಪಾರ ನಡತ್ ಬರ್ರಿ. ವ್ಯಾಪಾರ ನಡತೇನೆ ಅದು? ನಿಮ್ಮದ್ ಕೇಳಿದ್ರಂತ ಎಷ್ಟು ಕೇಳ್ತೀರಣ್ಣ?
ನೀನ್ ನನ್ ಯಾಕಣ ವಿಡಿಯೋ ಮಾಡ್ತೀಯ? 28 ಕೇಳಕತ್ತಿ.
28. ನೀವು?
32 ಕೇಳಿ ಭಾಳ ಆತು. 32 ಕೊಟ್ಟಿಲ್ಲ, 28.
ಹೌದಾ? ಎಷ್ಟು ಹೇಳ್ತೀರಿ ಮತ್ತೆ ವ್ಯಾಪಾರ ಇದು?
38,000 ಹೇಳ್ತೀನಿ.
38,000.
33,000 ಬಂದ್ರೆ ಸುಮ್ ತೊಗೊಂಡ್ ಹೋಗ್ಬೇಕು.
33,000 ನೋಡ್ ದೋಸ್ತ್ರಿ, 33,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಇದನ್ನ. ಎಸಲ್ ಇದೀನಿ ಇದು?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ, ನಾಲ್ಕಲ್ ಮರಿ ನೋಡಿದ್ರಿ. ಮರಿ ಚೆನ್ನಾಗೈತ್ರಿ ಎಳಗದಾಗ. ಇದು ಲೈವ್ ವೇಟ್ ಎಷ್ಟು ಬರೋದನ್ನ?
ವೇಟ್
ವೇಟ್
50, 60.
50ರಿಂದ 60. ನೋಡ್ರಿ, ಒಬ್ರು 50 ಅಂದ್ರೆ ನಂಗೆ ಅನ್ಸಿ ಮಟ್ಟಿಗೆ ಅದೊಂದು 65.
60.
65 ಲೈವ್ ವೇಟ್ ಐತಿ. ಅಡ್ಡಿ ಇಲ್ಲ ನೋಡ್ರಿ ತೊಳಕ್ ಮರಿ. ಏನ ಇದಾವ ನನಗೆ ಕೊಟ್ರಿ ಮರಿ ಈಗ?
ಕೊಟ್ಟಿವಿ.
ಎಷ್ಟು ಕೊಟ್ರಿ?
ಇನ್ನೇ ಎರಡು.
ಎರಡು. ಅವು ಹೆಂಗದು?
ಚಲೋ ಐತಿ.
ಚಲೋ ಇದ್ದು ರೇಟ್?
ರೇಟ್ ಒಂದು 23,000 ಕೊಟ್ಟಿವಿ.
ಹಾ, ಒಂದ್ 23, ಒಂದ್ 30,000.
ಒಂದು 30,000.
ನೋಡ್ರಿ ಸರ್, ಎರಡು ಮರಿ ಕೊಟ್ರಂತ, ಇದೊಂದ್ ಮರಿ ಉಳ್ದತ್ ನೋಡ್ರಿ. ನೋಡ್ರಿ, ಇಲ್ಲಿ ಮಾಲಕರದಾರ. ಅವೆಲ್ಲ ಸ್ವಲ್ಪ ಜಾಸ್ತಿ ಇಲ್ರಿ, ಇದ್ದಷ್ಟು ತೋರಿಸ್ತೀನಿ ನಿಮ್ಗೆ ಎಳಗ ಮರಿ. ನೋಡ್ರಿ ಸರ್, ಇವೆಲ್ಲ ಎಳಗ ಮರಿ. ಬರ್ರಿ ದೋಸ್ತ್ರ, ಅಲ್ಲೊಂದು ಕಾಣತ್ತೆ ಅಂದ, ಅಲ್ಲೊಂದು ದೊಡ್ಡ ಸೈಜ್ ಮರಿ ಅದು. ಆದ್ರೆ ಕೊಂಬು ಅದಾವಿಲ್ಲ ಅನ್ಸುತ್ತೆ ನೋಡ್ರಿ. ಸೈಜ್ ನೋಡ್ರಿ, ಭಾರಿ ಸೈಜ್. ತೂಕ ನೋಡ್ರಿ ಹೇಗೈತಿ ಇದು. ಕೊಂಬ ಕಾಣವಲ್ರಿ ಇದು. ತೂಕ ಮಾತ್ರ ಇದು ಇಲ್ಲ ಅಂದ್ರೆ ಒಂದ್ 70 ಕೆಜಿ ಇರ್ಬೋದ್ರಿ. 70 ವೇಟ್ ಬರ್ತದೆ ನೋಡ್ರಿ. ಅಡ್ಡಿ ಇಲ್ಲ ಮರಿ. ಯಾರ್ದನ ಇಲ್ಲಿ ಕಟ್ಟಾರಿ, ನಿಮ್ಗೆ ತೋರ್ಸತ್ತೀನಿ ದೋಸ್ತರು. ನೋಡ್ರಿ, ಇವ್ರ ಅಣ್ಣಾರು ನಮ್ಮ ಸಬ್ಸ್ಕ್ರೈಬ್ ಅದಾರಂತ್ರಿ. ಇವ್ರು ನಮ್ಮ ವಿಡಿಯೋ ನೋಡ್ತಾರಂತ. ನೋಡ್ ದೋಸ್ತ್ರ, ಅಣ್ಣಾರು ಈ ಮರಿ ತಗೊಂಡ್ರ. ಇದು ಎಷ್ಟಕ್ಕೆ ವ್ಯಾಪಾರ ಅಂತ ಕೇಳೋನ್ ಬರ್ರಿ ದೋಸ್ತ್ರ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ, ಇದು ಎಸಲ್ ಐತೆ ಅಣ್ಣ?
ಅಣ್ಣ, ಇನ್ನೂ ಹಾಲಲ್ಲಿ ಐತೆ.
ಇನ್ನ ಹಾಲಲ್ಲಿ ನೋಡ್ ದೋಸ್ತ್ರ, ಇನ್ನ ಹಾಲಲ್ಲಿ ಅಂದ್ರ ಮರಿಕುರಿ ಐತಿ ಮರಿ. ಒಂದ್ ಸ್ವಲ್ಪ ಮರಿ ತೋರ್ಸ್ರ ಈ ಕಡೆ ಬರ್ರಿ. ನೋಡ್ರಿ ಮರಿ ನೋಡ್ ದೋಸ್ತ್ರ, ಒಳ್ಳೆ ಕ್ವಾಲಿಟಿ ಮರಿ. ಮುಂದ ಒಳ್ಳೆ ಫ್ಯೂಚರ್ ಇರೋದು, ಒಳ್ಳೆ ಸೈಜ್, ಒಳ್ಳೆ ಲೆಂತ್, ಒಳ್ಳೆ ತೂಕ ಬರುವಂತ ಮರಿ ದೋಸ್ತ್ರ. ಮರಿ ಚಾಯ್ಸಿಂಗ್ ಮಾತ್ರ ಅಡ್ಡಿ ಇಲ್ಲ. ಅಣ್ಣ, ಎಷ್ಟಕ್ಕೈತೆ ನೀವು ವ್ಯಾಪಾರ?
ಅಣ್ಣ, 41,000 ರೂಪಾಯಿ.
40.
41,000ಕ್ಕೆ ವ್ಯಾಪಾರ ಆಗೈತೆ ನೋಡ್ ದೋಸ್ತ್ರ. 41,000ಕ್ಕೆ ವ್ಯಾಪಾರ ಆಗೈತಂತ್ರಿ. ನಿಮ್ಗ ಅರ್ಧಕ ಏನ?
ಅಣ್ಣ, ಅವ್ರು ನಮ್ಮ ಕಡೆ ಐತೆ, ನಾವು ಅವ್ರಿಗೆ ಕೊಟ್ಟಿವಿ ಅಣ್ಣ, ಹುಬ್ಬಳ್ಳಿ ಹುಬ್ಬಳ್ಳಿ.
ನಿಮ್ ಕಡೆ ಮರಿ ಇವ್ರಿಗೆ ಕೊಟ್ರಿ ಅಣ್ಣ? ಇವ್ರನ್ರಿ, ಇವ್ರ ಮಾಲಕರಿಗೆ ವ್ಯಾಪಾರ ಆಗೈತ್ರಿ. ನೀವನ್ರಿ ತಗೊಂಡ್ರ? ನಾ ವ್ಯಾಪಾರ ಹೆಂಗ ಅನಿಸ್ತೇನ?
ಚಲೋ ಅನಿಸ್ತಣ್ಣ.
ಚಲೋ ಅನಿಸ್ತೆ. ರೇಟ್ ಜಾಸ್ತಿ ಆಗ್ಲಿಲ್ಲ, ಪರವಾಗಿಲ್ಲ ನೋಡ್ರಿ, ರೇಟ್ ಪರವಾಗಿಲ್ಲ ಅಂತ. ನೀವು ಆಡ್ಸಕನ ನಿಮ್ದೊಂದು ಗ್ರೂಪ್ ಐತೆ ಅಂತ ಹೇಳಿದ್ರಿ, ಯಾವ್ದನ?
ಬಾಬಾ ಹುಬ್ಬಳ್ಳಿ.
ಬಾಬಾ ಹುಬ್ಳಿ. ನೋಡ್ ದೋಸ್ತ್ರಿ, ಬಾಬಾ ಹುಬ್ಳಿ ಅಂತ ಒಂದು ಗ್ರೂಪ್ ಐತೆ ಅಂತ. ನೀವೆಲ್ಲರೂ ಅದೇ ಗ್ರೂಪ್ನವ್ರನ?
ಬಾಬಾ ಹುಬ್ಬಳ್ಳಿ ಕೋಲ್ಪೇಟೆ.
ನೋಡ್ರಿ, ಬಾಬಾ ಹುಬ್ಳಿ ಕೋಲ್ಪೇಟೆ ಏರಿಯಾದಾರ ನೋಡ್ರಿ ಅನ್ನೋರು. ಎಲ್ರು ಅಲ್ಲಿಂದ ಬಂದು ಕೆರೂರ್ ಮಾರ್ಕೆಟ್ ಒಳಗ ಈ ಮರಿ ವ್ಯಾಪಾರ ಮಾಡ್ಕೊಂತ ತಗೊಂಡ್ರ. ಇಲ್ಲೇ ವ್ಯಾಪಾರ ಆಗೈತೇನ್ರಿ? ಮೊದ್ಲೇ ವ್ಯಾಪಾರ ಆಗೈತ? ಇಲ್ಲೇ ವ್ಯಾಪಾರ ಐತೆ ನೋಡ್ರಿ ಸರ್, ಇಲ್ಲೇ ವ್ಯಾಪಾರ ಆಗೈತೆ ಅಂತ. ಇಲ್ಲೇ ನೋಡಿ, ಇಲ್ಲೇ ತಗೊಂಡ್ರಿ ನೋಡ್ರಿ ಸರ್, ಇಲ್ಲೇ ತಗೊಂಡ್ ಇಲ್ಲೇ ಹೊಂಟ್ರಂತ. ನಿಮ್ಮ ಹೆಸರು ಮಾಲಕ್ರ?
ಶಂಸುದ್ದೀನ್.
ಶಂಸುದ್. ನೋಡ್ರಿ, ಶಂಸುದ್ ಅಂತ. ನಿಮ್ದ್ರಿ?
ಲಕ್ಷ್ಮಣಗೌಡ ಪಾಟೀಲ್.
ಲಕ್ಷ್ಮಣಗೌಡ ಪಾಟೀಲ್. ಯಾವ್ರು ನಿಮ್ದು?
ಇಲ್ಲೇ ಕೆರೂರೆ.
ನಿಮ್ದು ಕೆರೂರು. ಇಲ್ಲಿ ಕೆರೂರು ಹುಬ್ಳಿಯವ್ರು ಅಣ್ಣರಿಗೆ ಕೊಟ್ರ ನೋಡ್ರಿ. ನಿಮ್ದನ?
ನಾವು ಹುಬ್ಬಳ್ಳಿಯವ್ರಣ್ಣ.
ನೀವು ಹುಬ್ಳಿ. ನಿಮ್ಮ ಹೆಸರು?
ಬಾಬಾ ಹುಬ್ಬಳ್ಳಿ.
ಬಾಬಾ.
ಅಶ್ರಫ್.
ನಿಮ್ದೇ ಹೆಸರಿನ? ನೋಡೋಣ, ತಗೊಂಡ್ ಹೊಂಟ್ರಿ ಮಾಲಕ್ ರೆಡ್ಡಿ ಇಲ್ಲ. ಮರಿ ಮಾತ್ರ ಚಾಯ್ಸಿಂಗ್ ಅಡ್ಡಿ ಇಲ್ರಿ. ಇನ್ನ ಎಷ್ಟ್ ತಿಂಗಳು ಹೋಗ್ತೀರಿ ಅಲ್ಲಾಗ?
ಅಣ್ಣ, ಎಂಡಿಗೆ ಐತಣ್ಣ. ಅವರು ಇವಾಗ ಆಡ್ಲಿಕ್ಕೂ ಮುಂದೆ ಅಡಲಿಗಾರ
ಎಂಡಿಗೆ ಐತಿ.
ಹಾ ಹಾ ಅಂದ್ರ ದೋಸ್ತರು ನೋಡ್ರಿ, ಎಂಡಿಗೆ ಐತೆ ಅಂತ.
ತಗೊಂಡಾರ ಅವ್ರು.
ಅವ್ರು ಇವಾಗ ಆಗ್ಲಿಕ್ಕಂದ್ರ ಮುಂದ ಆಡಿಸ್ತೀನಿ ಅನ್ನೋ ಧೈರ್ಯ ಮ್ಯಾಗ ತಗೊಂಡಂಟ್ರ ನೋಡ್ರಿ.
ತಗೊಂಡಾರ.
ದೋಸ್ತರು ನೋಡ್ರಿ, ಈ ಮರಿ ಇದು ಹೆಂಗೈತಿ ಕೇಳುಂ ಬರ್ರಿ, ರೇಟ್ ಹೆಂಗೈತಿ, ಹೆಸಲ್ ಐತಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಎಷ್ಟ್ ಐತ್ರಿ ವ್ಯಾಪಾರ? ವ್ಯಾಪಾರ ಎಷ್ಟೈತಿ?
28 ಅಂದೇವ್ರಿ.
28,000. 28,000 ವ್ಯಾಪಾರ ಹೇಳ್ತಾರ ನೋಡ್ರಿ. ಎಸೆಲ್ ಐತ್ರಿ? ಇನ್ನ ಹಾಲಲ್ಲಿ ಐತಿ ಅಂತ ನೋಡಿ ಮರಿ ಕುರಿ. ಕೇಳಾರನ್ರಿ ಯಾರ ಯಾರ ಕೇಳಾರ?
22ರ ಮಟ್ಟ ಕೇಳ.
22 ಮಟ ನೋಡು ದೋಸ್ತ್ರಿ, 22 ಮಟ ವ್ಯಾಪಾರ ನಡದಂತ ನೋಡ್ರಿ. 22,000 ಅಂತ ನಡದಂತ. ನೀವೆಷ್ಟು ಬಂದ್ರೆ ಕೊಡ್ರಣ್ಣ?
24 ಬಂದ್ರೆ ಕೊಡ್ಬೇಕು.
24 ನೋಡ್ ದೋಸ್ತ, 24,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ ರೀತಿ ಮರಿ? ಅಳವಾಡಿ ನೋಡ್ರಿ, ಅಳವಾಡಿದಂತ ನೋಡ್ರಿ. ಚೆನ್ನಾಗೈತಿ ಮರಿ, ಗಡ್ಡೆ ಗಿಡ್ಡೆಗೆಲ್ಲ. ಈ ಮರಿ ನೋಡ್ ದೋಸ್ತರ, ಒಳ್ಳೆ ಕ್ವಾಲಿಟಿ ಮರಿ, ಒಳ್ಳೆ ಸೈಜ್ ಐತಿ. ಗಡ್ಡೆ ಗಿಡ್ಡೆಗೆಲ್ಲ ಹೆಂಗೈತಿ ನೋಡ್ ದೋಸ್ತರ. ಅಣ್ಣ ಎಸಲ್ ಐತೆ ನೀರು? ಎಸಲ್ ಐತಿ? ಎರಡಲ್ಲಿ ನೋಡ್ ದೋಸ್ತರ, ಎರಡಲ್ಲಿ ಮರಿ ಅಂತ. ವ್ಯಾಪಾರ ಎಷ್ಟು ಐತ್ರಿ? ವ್ಯಾಪಾರ 35,000 ನೋಡ್ ದೋಸ್ತರ, 35,000 ವ್ಯಾಪಾರ ಹೇಳ್ತಾರಂತ.
35.
ಎಷ್ಟು ತನ ಕೇಳ್ಯಾರ ನನ್ ರೇಟ್? ಕೇಳ್ಯಾರ ವ್ಯಾಪಾರ?
27, 28 ಮಟ್ಟ ಕೇಳ್ರಿ.
28,000 ತನ ನೋಡ್ ದೋಸ್ತರ, 28,000 ತನ ವ್ಯಾಪಾರ ಕೇಳ್ಯಾರಂತ. ನಿಮ್ಮ ಟಾರ್ಗೆಟ್ ಇಷ್ಟು ಬಂದ್ರೆ ಕೊಡ್ತೀನಿ ಅಂತ? ನಿಮ್ ಟಾರ್ಗೆಟ್ ಇಷ್ಟು ಬಂದ್ರೆ ಕೊಡ್ತೀನಿ ಅಂತ?
30.
30,000 ನೋಡ್ ದೋಸ್ತರ, 30,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಡ್ಡಿ ಇಲ್ಲ, ಮರಿ ಚೆನ್ನಾಗೈತ್ರಿ. ಯಾವ್ರಣ್ಣ? ಯಾವ್ರಿ?
ಅಳಗೋಡಿ.
ಅಳಗೋಡಿ ನೋಡ್ರಿ. ಇವ್ರು ಅನ್ನೋರು ಅಳವಾಡಿ ಅಂತ ನೋಡ್ರಿ. ಮರಿ ಅಡ್ಡಿಲ್ರಿ, ಯಾರಲ್ಲಿ ತಗೊಳಕ್ ಅಡ್ಡಿಲ್ರಿ. ದೋಸ್ತರು ನೋಡ್ರಿ, ಈ ಮರಿ ಇವ್ರು ಅಣ್ಣಾರು ಮಂತ್ರಾಲಯದವ್ರು ತಗೊಂಡಿದಾರ. ಇದು ಎಷ್ಟಕ್ಕೆ ಕೇಳ್ಮರಿ ಅಣ್ಣ, ಎಷ್ಟಕ್ಕೈತಿ ಇದು ರೇಟ್?
30.
30,000. ಎಷ್ಟಲ್ಲಿದೆ?
ಎರಡಲ್ಲ.
ಎರಡಲ್ಲ ನೋಡ್ ದೋಸ್ತರ, ಎರಡಲ್ಲಿ ಮರಿ 30,000 ಕೊಟ್ಟು ತಗೊಂಡಾರ ನೋಡ್ರಿ. ಮರಿ ಚೆನ್ನಾಗಿಲ್ರಿ, ಗಡ್ಡ ಗಿಡ್ಡಗೆಲ್ಲ ಮರಿ ಚೆನ್ನಾಗೈತ್ರಿ, ಬಿಳ್ಕಾಲ್ ಮರಿ. ಅಣ್ಣ ರೇಟ್ ಜಾಸ್ತಿ ಅಲ್ಲಿಲ್ಲ, ಕರೆಕ್ಟ್ ಇದೆ? ನೋಡ್ರಿ, ರೇಟ್ ಕಮ್ಮಿ ಐತಿ ಅಂತಾರ ನೋಡ್ರಿ. ನಿಮ್ಮ ಊರನ? ಮಂತ್ರಾಲಯ. ಮಂತ್ರಾಲಯನೇ? ಎಲ್ರು ಒಂದೇ ಊರ? ನೋಡ್ ದೋಸ್ತ್ರಿ ಮರಿ ಇದೇ ಒಂದೇ ತಗೊಂಡಿದ್ರೆ ಬೇರೆ ಇದೆಯಾ?
ಅಲ್ಲೇ ಬಹಳ ತಿಪ್ಪಾಗಿದೆ.
ಬೇರೆ ಇದಾವ ಅಣ್ಣ? ಹಾ, ಈಗ ಇದು ಒಂದ್ ಮರಿ ಚೆನ್ನಾಗ್ ಕಾಣಿಸುತ್ತೆ, ಹಾಗಾಗಿ ಮಾಡ್ತೇನೆ. ನಿಮ್ಮ ಹೆಸರೇನ?
ಕಾಶನ.
ಕಾಶಿನಾಥ್. ನೋಡ್ರಿ, ಕಾಶಿನಾಥ್ ಅಂತ ನೋಡ್ರಿ, 30,000 ಕೊಟ್ಟು ತಗೊಂಡಿದಾರ. ವ್ಯಾಪಾರ ಎಷ್ಟು ಹೇಳಿದ್ರು?
ವ್ಯಾಪಾರ 40 ಹೇಳಿದ್ರು.
40,000 ಹೇಳಿದ್ರ ನೋಡಿ. ಎರಡಲ್ಲಿ ಮರಿ ವ್ಯಾಪಾರ 40,000 ಹೇಳಿದ್ರಂತ ನೋಡ್ರಿ. ಕೆರೂರ್ ಮಾರ್ಕೆಟ್ ಒಳಗ ನೀವು ವಾರ ಬರ್ತೀರೇನು?
ಹಾ, ವಾರ.
ವಾರ ಬರ್ತೀರಿ, ವಾರ ಬಂದು ವಾರ ತಗೊಂಡ್ ಹೋಗ್ತೀರಿ. ಒಳ್ಳೆ ಕ್ವಾಲಿಟಿ ಮರಿ ತಗೋತೀರಿ, ರೇಟ್ ಜಾಸ್ತಿ ಅಲ್ಲ ನೀವು ಕೊಡೋದು.
ರೇಟ.
ಎಲ್ಲ ನಾ ವಿಡಿಯೋ ಮಾಡ್ತೀನಿ, ನಿಮ್ಮ ಮಂತ್ರದವ್ರು ತುಂಬಾ ಜನ ವಿಡಿಯೋ ಮಾಡ್ತೀನಿ, ಆದ್ರೆ ರೇಟ್ ಜಾಸ್ತಿ ಕೊಟ್ಟು ತಗೋತೀರ ಅನ್ಸುತ್ತೆ ನೀವು. ಅದು ಪರವಾಗಿಲ್ಲ, ಮರಿಗೆ ಮರಿ ಚೆನ್ನಾಗಿದ್ರೆ ಪರವಾಗಿಲ್ಲ.
ರೇಟ್ ಚೆನ್ನಾಗೈತೆ ರೇಟ್.
ಒಟ್ ನಿಮ್ಮ ಮನ್ಸಿಗೆ ಬಂದ್ರೆ ತಗೋತೀರಿ ನೋಡ್ರಿ. ರೊಕ್ಕ ಎಷ್ಟರಲ್ಲಿ ಮರಿ ಮನ್ಸಿಗೆ ಬಂತಂತ ತಗೋತಾರಂತ ನೋಡ್ರಿ.
ತಪ್ಪಿಲ್ಲ.
ಇಟ್ಟಿದ ಗುರಿ ತಪ್ಪಲ್ಲ. ಹಾ, ನೀವು ಆಡಿಸ್ಲಿಕ್ಕ?
ಆಡ್ಸಲಿಕ್ಕ.
ಆಡಿಸ್ಲಿಕ್ಕ ಕಣಕ್ಕೆ ಅಲ್ಲಿ ಆಟ ಆಡಿಸ್ತಾರಲ್ಲ ನಿಮ್ಮ ಸೈಡ್?
ಕಣಕ್ಕೆ. ಆಡ್ಸು.
ನೋಡ್ರಿ, ಅಲ್ಲಿ ಆಟ ಆಡ್ಸಕ್ ತಗೊಂಡಂಟ್ರ ನೋಡ್ರಿ ಅಣ್ಣಾರ. ದೋಸ್ತ್ರ ನೋಡ್ರಿ, ಈ ಮರಿ ಐತಿ ನೋಡ್ರಿ ದೋಸ್ತ್ರ, ಇದು ಒಳ್ಳೆ ಕ್ವಾಲಿಟಿ ಮರಿ. ಗಡ್ಡೆ ಗಿಡ್ಡೆಗೆಲ್ಲ ಚಲೋ ಐತಿ, ಸೈಜ್ನು ಐತಿ ನೋಡ್ರಿ ಸರ್, ಸೈಜ್ ಐತಿ ಮರಿ. ಇದು ವ್ಯಾಪಾರ ಎಷ್ಟು ಹೇಳ್ತಾರೆ ಕೇಳ್ಮರಿ. ನಾ ವ್ಯಾಪಾರ ಎಷ್ಟು ಹೇಳ್ತೀರಿ ನೀವು?
38.
38 ನೋಡ್ರಿ, 38,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಎಸಲ್ ಐತ್ರಿ ಇದು?
ನಾಲ್ಕಲ್ ನಾಲ್ಕಲ್ ಎರಡು ನಾಲ್ಕಲ್ ಐತಿ.
ನಾಲ್ಕಲ್ಲಿ. ಈಗ ನಾಲ್ಕಲ್ಲಿ ಹಾಗೆ ಅಲ್ಲಿ ಹಾಕೈತಿ ನೋಡ್ರಿ ದೋಸ್ತ್ರ, ನಾಲ್ಕಲ್ಲಿ ಮರಿ ಅಂತ ನೋಡ್ರಿ. ಒಳ್ಳೆ ಕ್ವಾಲಿಟಿ ಮರಿ. ವ್ಯಾಪಾರ ಕೇಳ್ಯಾರೇನ್ರಿ ಇದನ್ನ?
ಕೇಳ್ರಿ.
ಎಷ್ಟು ತನ ನಡತ್ರಿ?
29 ಮಟ್ಟ.
29,000 ತನ ನೋಡ್ರಿ ದೋಸ್ತ್ರ, 29,000 ತನ ವ್ಯಾಪಾರ ನಡತಂತ್ರ. ನಿಮ್ ಟಾರ್ಗೆಟ್ ಇಷ್ಟು ಬಂದ್ರೆ ಕೊಡ್ತೀನಿ ಅಂತ?
32.
32 ನೋಡ್ರಿ ದೋಸ್ತ್ರ, 32,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಅಡ್ಡಿ ಇಲ್ಲ, ನಾಲ್ಕಲ್ಲಿ ಮರಿ ನೋಡ್ರಿ. ದೋಸ್ತ್ರ ನೋಡ್ರಿ, ಈ ಮರಿ ಇವ್ರ ಅಣ್ಣ ತಗೊಂಡಾರ. ಅಣ್ಣ ನಿಮ್ಗೆ ಆಗೈತೆ ವ್ಯಾಪಾರ ಇದು?
ನಮ್ಗಾಗೈತೆ.
ಎಷ್ಟಕ್ಕೆ ತಗೊಂಡ್ರಣ್ಣ?
ಇದು 40,000 ಐತೆ.
40,000ಕ್ಕ. ಎಸಲ್ ಐತೇನಿ ಇದು?
ಎಂಟಲ್ಲಿ ಐತೆ.
ಎಂಟಲ್ಲಿ ಓಪನ್ ನೋಡ್ರಿ ದೋಸ್ತ್ರ, ಓಪನ್ ಐತಿ ನೋಡ್ರಿ ಮರಿ.
ಓಪನ್.
ಮರಿ ಚೆನ್ನಾಗೈತಿ ನೋಡ್ರಿ, ಗಡ್ಡೆ ಗಿಡ್ಡೆಗೆಲ್ಲ. ಯಾವ ಇದು ಮೊದಲ?
ಫಸ್ಟ್ ಕಲಾದಿಗೆ.
ಕಲಾದಿಗಿದ. ಆಟದ ಮರಿ ನನ್ನ ನೋಡ್ರಿ ದೋಸ್ತ್ರ, ಆಟದ ಮರಿನ ಕಲಾದಿಗಿದ ಅಂತ ಇವ್ರ ಅಣ್ಣರಿಗೆ ವ್ಯಾಪಾರ ಆಗೈತಿ ನೋಡ್ರಿ.
ಆಟದ ಮರಿನೇ ಐತೆ.
40,000 ಅಂತ ಹೇಳಿದ್ರ ನೋಡ್ರಿ, 40,000ಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ.
40,000.
ಅಡ್ಡಿ ಇಲ್ರಿ, ಮರಿ ಚೆನ್ನಾಗೈತ್ರಿ. ನಿಮ್ಮೂರನ್ನ?
ನಮ್ಮೂರು ಆಡಗಲ್ಲ.
ಆಡ್ಗಲ್ಲ ನೋಡ್ರಿ, ಇಲ್ಲೇ ನಮ್ಮ ಬದಾಮಿ ಮಗ್ಗಲ ನಮ್ಮ ಲೋಕಲ್ದಾರ ನೋಡ್ರಿ, ಇಲ್ಲೇ ಆಡಗಲ್ದಾರ ಅಂತ ನೋಡ್ರಿ ಅಣ್ಣಾರ.
ಹಾಂ, ಆಡಗಲ್ಲ.
ದೋಸ್ತ್ರ ನೋಡ್ರಿ, ಮಾರ್ಕೆಟ್ ಅಂತೂ ಮುಗಿಯಕ್ ಬಂತು. ಇವತ್ತು ನಾನ್ ನೋಡ್ದಂಗ ದೋಸ್ತ್ರ, ಎಳಗ ಮರಿ ಅಂತೂ ಬೇಜಾನ್ ಬಂದಿತ್ತು ದೋಸ್ತ್ರ. ಆದ್ರೂ ರೇಟ್ ಎಲ್ಲ ನಡೆದ ದೋಸ್ತ್ರ ನಡೆಯಂಗ. ಜವಾರಿ ಮರಿಗಳೆಲ್ಲ ನೀವು ನೋಡಿರ್ಬೇಕು, ರೇಟ್ ಅಂತೂ ಬೇಜಾನ್ ಐತಿ. ಅವು ಮರಿಗಳು ಜಾಸ್ತಿ ಬಂದಿದ್ದು, ಜಾಸ್ತಿ ಬಂದ್ರು ಕೂಡ ರೇಟ್ ಜಾಸ್ತಿನೇ ಐತಿ, ಅದು ರೇಟ್ ಅದು ಬಿಟ್ಕೊಡಂಗಿಲ್ಲ ನೋಡ್ ದೋಸ್ತ್ರ. ಫೈಟರ್ ಮರಿ ಎಷ್ಟಾಗುತ್ತೆ ಅಷ್ಟೆಲ್ಲ ವಿಡಿಯೋ ಮಾಡಾಕಿನ ದೋಸ್ತ್ರ. ಇನ್ನು ನಮ್ಮ ಚಾನಲ್ ಯಾರು Subscribe ಮಾಡ್ಕೊ, Subscribe ಮಾಡ್ಕೊ, ಹಂಗ ಮಗ್ಳು ಬರೋ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.